ರೋಲಾ. Mandya ಹೊರವಲಯದಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿರುವಂಥದ್ದು. ಸಾಕಷ್ಟು ಜನರು ಕೂಡ ಸ್ಥಳೀಯ ಆಸ್ಪತ್ರೆಗಳು ಕೂಡ ದಾಖಲು ಮಾಡಿದ್ದಾರೆ. ಈ ಒಂದು ಆಸ್ಪತ್ರೆಗೆ ತಹಸೀಲ್ದಾರ್ ಅವರು ಮತ್ತೆ DH ಅವರು ಕೂಡ ಭೇಟಿಯನ್ನ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಸರ್, ಈಗ ಸದ್ಯದ ಮಟ್ಟಿಗೆ ಗಾಯಾಳುಗಳ ಪರಿಸ್ಥಿತಿ ಹೇಗಿದೆ ಸರ್?
ಇಲ್ಲ, ಗಾಯಾಳುಗಳ ಪರಿಸ್ಥಿತಿ ಈಗ ಏನು ಎಲ್ಲ ಚೆನ್ನಾಗಿದ್ದಾರೆ, ಹುಷಾರಲ್ಲಿದ್ದಾರೆ. ಏನು ಅಂತ ಸೀರಿಯಸ್ ಒಂದು 2-3 ಕೇಸ್ ಬಿಟ್ಟರೆ ಎಲ್ಲರೂ ಹುಷಾರಲ್ಲಿದ್ದಾರೆ. ಮತ್ತು ಎಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಅವರು ಕೆಲವರು ಮನೆಗೂ ಕಳಿಸ್ಕೊಡ್ತಾ ಇದ್ದಾರೆ. ಈಗ ಆಂಬ್ಯುಲೆನ್ಸಲ್ಲಿ 108 ಮನೆಗೂ ಬಿಟ್ಟು ಬರ್ತಾ ಇದ್ದಾರೆ.
ಸರ್, ಈಗ ತಾವು ಕೂಡ ಭೇಟಿಯನ್ನು ನೀಡಿದ್ರಿ. ತಮಗಿರೋ ಮಾಹಿತಿ ಪ್ರಕಾರ ಓವರ್ ಆಲ್ ಬಸ್ಸಲ್ಲಿ ಎಷ್ಟು ಜನ ಇದ್ರು, ಎಷ್ಟು ಜನ ಗಾಯ ಆಗಿದ್ದಾರೆ, ಗಾಯಾಳುಗಳೆಲ್ಲ ಎಲ್ಲೆಲ್ಲಿದ್ದಾರೆ ಸರ್?
ಬಸ್ಸಲ್ಲಿ ಎಷ್ಟು ಜನ ಇದ್ದರು ಅನ್ನೋದು ಮಾಹಿತಿ ಇಲ್ಲ ನಮಗೆ. ನಮಗೆ ಬಂದಿರೋ ಪ್ರಕಾರ 38ರಿಂದ 40 ಜನ ಅಡ್ಮಿಟ್ ಆಗಿದ್ದಾರೆ. ಯಾಕಂದರೆ ಎರಡು ಕಡೆ ಅಡ್ಮಿಟ್ ಆಗಿದ್ದಾರೆ. ಒಂದು Mandya ನಮ್ಮ ಮಿಮ್ಸ್ ಹಾಸ್ಪಿಟ್ಲಲ್ಲಿ ಮತ್ತು ಇಲ್ಲಿನೂ ಚಿಕಿತ್ಸೆ ನಡೀತಾ ಇದೆ. ಹಾಗಾಗಿ ಈಗ ನಮಗೆ ಸಿಕ್ಕಿರೋ ಪ್ರಕಾರ 40 ಜನ. ಅದರಲ್ಲಿ Mandya ದಲ್ಲಿ ಮಿಮ್ಸಲ್ಲಿ ಹಾಸ್ಪಿಟ್ಲಲ್ಲಿರೋ ಒಬ್ಬರಿಗೆ ಚೆಸ್ಟ್ ಉಸಿರಾಟಕ್ಕೆ ತೊಂದರೆ ಆಗಿದೆ, ಅದು ಕಂಪ್ರೆಷನ್ ಆಗಿ ಅವ್ರಿಗಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ, CT ಮಾಡ್ತಾಯಿದ್ದಾರೆ. ಇಲ್ಲಿ ಇಬ್ಬರಿಗೆ CT ಮಾಡಿದ್ದಾರೆ, ರಿಪೋರ್ಟ್ ಬರಬೇಕು. ಬಂದ ಮೇಲೆ ಅವರು ಯಾವ ರೀತಿ ಅವರಿಗೆ ತೊಂದರೆ ಆಗಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ.
ಸರ್, ಈಗ ಡ್ರೈವರ್ ಪರಿಸ್ಥಿತಿ ಸ್ವಲ್ಪ ಗಂಭೀರ ಅಂತಿದ್ರು, ಅವ್ರ ಪರಿಸ್ಥಿತಿ ಹೇಗಿದೆ ಸರ್? ಮಾಹಿತಿ ತಗೊಂಡಿದೆ ಸರ್?
ಅಲ್ಲಿ ಹೋಗಿದೆ, ಅದು he is fine ಇದ್ದಾರೆ. ಬಟ್ ಇದು ಒಳೇಟ್ ಬಿದ್ದಿರೋದ್ರಿಂದ ಹೇಳೋಕ್ಕಾಗಲ್ಲ ಯಾವುದಕ್ಕೂ. ಅಟ್ ಪ್ರೆಸೆಂಟ್ ಇವಾಗ ನೋಡಿದ್ರೆ ಮಾತ್ರ ಚೆನ್ನಾಗಿದ್ದಾರೆ ಅನಿಸ್ತದೆ. ಬಟ್ ಏಟಾಗಿದೆ ಸ್ವಲ್ಪ, ಮೈಕೈ ನೋವೆಲ್ಲ ಇದೆ. ಈಗ ಎಲ್ಲ ಪೇಷಂಟ್ಸ್ಗಳಿಗೆಲ್ಲನೂ ಯಾರ್ಯಾರು ಡಿಸ್ಚಾರ್ಜ್ ಮಾಡಿದ್ದಾರೆ ಮಕ್ಳುಗಳೆಲ್ಲರೂ ಅವ್ರ ಮನೆಗಳಿಗೇನೆ ಕೆಸ್ತೂರವ್ರಿಗೂ ಆ್ಯಂಬುಲೆನ್ಸ್ನ ಕಳಿಸಿ ಆ್ಯಂಬುಲೆನ್ಸಲ್ಲಿ ಅವ್ರ ಮನೆಗಳಿಗೆ ಶಿಫ್ಟ್ ಮಾಡ್ತೀವಿ.
ಎಲ್ಲರೂ ಔಟ್ ಆಫ್ ಡೇಂಜರು ಸರ್?
ಎಲ್ಲ ಔಟ್ ಆಫ್ ಡೇಂಜರು ಈಗ ಅಟ್ ಪ್ರೆಸೆಂಟು. ಮೊದಲೇ ಹೇಳ್ತಾ ಇದ್ದೀನಿ, ಹೆಡ್ ಇಂಜುರಿ ಯಾವ ಸಮಯದಲ್ಲಿ ಏನಾಗುತ್ತೆ ಏನಾಗುತ್ತೆ, ಬಿದ್ದಿರೋ ರಭಸಕ್ಕೆ ಏಟ್ ಬಿದ್ದಿರೋದು 48 ಅವರ್ಸ್ವರೆಗೂ ಅಬ್ಸರ್ವೇಷನ್ ಇಡಬೇಕಾಗುತ್ತೆ.
ಇದಿಷ್ಟು ಕೂಡ ತಹಸೀಲ್ದಾರ್ ಹಾಗೂ DH ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಪ್ರಶಾಂತ್, TV9.